ಬೇಲೂರು ತಾಲೂಕಿನ ಗಂಗೂರು ಗ್ರಾಮದಲ್ಲಿ ವಾಟರ್ ಶೆಡ್ ಮಹೋತ್ಸವ ಹಾಗೂ ರೈತ ದಿನಾಚರಣೆಯನ್ನು ಆಚರಿಸಲಾಯಿತು. ಗಂಗೂರು ಗ್ರಾಮದಲ್ಲಿ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಜಲನಯನ ಅಭಿವೃದ್ಧಿ ಘಟಕ ಟೂ ಪಾಯಿಂಟ್ ಓ ಅಡಿಯಲ್ಲಿ ವಾಟರ್ ಶೆಡ್ ಮಹೋತ್ಸವ ಮತ್ತು ರಾಷ್ಟ್ರೀಯ ರೈತ ದಿನಾಚರಣೆ ಆಯೋಜಿಸಲಾಗಿದೆ. ರೈತರ ಹಾಜರಾತಿ ಮತ್ತು ಜಾಗೃತಿ ಪ್ರಮುಖವಾಗಿದ್ದು, ಅಧಿಕಾರಿಗಳು ರೈತರ ಬಳಿಗೆ ಬಂದು ಸಲಹೆ, ಸಹಕಾರ ಮತ್ತು ಮಾಹಿತಿ ನೀಡುವುದು ಈ ಕಾರ್ಯಕ್ರಮದ ಮೂಲ ಉದ್ದೇಶವಾಗಿದೆ. ಕೃಷಿ ಯಂತ್ರೋಪಕರಣಗಳ ಪ್ರಾತ್ಯಕ್ಷಿಕೆ, ರೇಷ್ಮೆ, ಪಶುಪಾಲನೆ, ತೋಟಗಾರಿಕೆ ಮತ್ತು ಮೀನುಗಾರಿಕೆ ಇಲಾಖೆಗಳ ವಸ್ತು ಪ್ರದರ್ಶನ ರೈತರಿಗೆ ಸಹಾಯವಾಗಲಿದೆ ಅಂತ ಎಚ್ ಕೆ ಸುರೇಶ್ ಹೇಳಿದರು. ರೈತರಿಂದಲೇ ದೇಶ ನಡೆಯುತ್ತೆ. ಅವರ ಉತ್ತಮ ಜೀವನಕ್ಕಾಗಿ ಮತ್ತು ಭವಿಷ್ಯದ ಸುಗಮತೆಗಾಗಿ ರೈತರಿಗೆ ಅಗತ್ಯ ನೆರವು ನೀಡಬೇಕು ಅಂತ ಶಾಸಕ ಎಚ್ ಕೆ ಸುರೇಶ್ ಅವರು ಹೇಳಿದರು.
ಸಮೃದ್ಧಿಯಾದ ಜೀವನವನ್ನು ನಡೆಸ್ತಾ ಇಲ್ಲ, ರೈತರ ಮಕ್ಕಳಿಗೆ ಏನಕ್ಕೆ ಗಂಡುಗಳು ಹೆಣ್ಣುಗಳನ್ನ ಕೊಡ್ತಾ ಇಲ್ಲ ಅಂತಕ್ಕಂಥದ್ದನ್ನ ನಮ್ಮ ರಂಗೇಗೌಡರು ಪ್ರಸ್ತಾವನೆ ಮಾಡಿದರು. ಬಹುಶಃ ಎರಡು ಸಾವಿರದ ಹತ್ತೊಂಬತ್ತರಿಂದ ಬಂದಂಥ ಕೊರೋನಾ ಇನ್ನೊಂದ್ಸಲ ಏನಾದ್ರು ಬಂದ್ರೆ ಖಂಡಿತವಾಗ್ಲೂ ನಗರಕ್ಕೆ ಹೆಣ್ಮಕ್ಳು ಕೊಡಲ್ಲ ರಂಗೇಗೌಡ್ರೆ, ಹಳ್ಳಿಗೆ ಹುಡ್ಕೊಂಬಂದು ಕೊಡ್ತಾರೆ. ಯಾಕೆ ಅಂದ್ರೆ ನಗರದಲ್ಲಿದ್ದಂಥವ್ರೆಲ್ಲರೂ ಸಹ ಬಂದು ಹಳ್ಳಿನಲ್ಲಿ ವಾಸ ಮಾಡಿದರು.
ಕಾರ್ಯಕ್ರಮದಲ್ಲಿ ಕೃಷಿ ಸಹಾಯಕ ನಿರ್ದೇಶಕ ಕಾಂತರಾಜು, ತೋಟಗಾರಿಕಾ ಇಲಾಖೆ ಸಹಾಯಕ ನಿರ್ದೇಶಕ ಸತೀಶ್, ಗಂಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶಾಂತಕುಮಾರಿ, ಕೃಷಿಕ ಸಮಾಜದ ಅಧ್ಯಕ್ಷ ಜಯರಾಮ್, ಪ್ರತಿನಿಧಿ ದೊಡ್ಡವೀರೇಗೌಡ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ರಂಗೇಗೌಡ, ಮುಖಂಡರಾದ ಸಿದ್ದೇಶ್, ಬಾಲಚಂದ್ರ, ಸಣ್ಣೇಗೌಡ, ಪರಮೇಶ್, ಕುಮಾರ್, ಬಸವರಾಜು, ಶಿವಪ್ಪ, ಸುರೇಶ್ ಸೇರಿದಂತೆ ಇತರರು ಹಾಜರಿದ್ದರು.